ಇದು RIGHT WAY NEWS.
ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವತ್ತು ಮಾಡ್ಕೊಡೋಕೆ ಹಣ ಕೊಡ್ಬೇಕಂತೆ. ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಅಭಿವೃದ್ಧಿ ಮಾಡಬೇಕಿದ್ದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯೇ ಈ ಸ್ವತ್ತು ಮಾಡಿಕೊಡಲು ಹಣ ಬೇಡಿಕೆ ಇಡ್ತಾನೆ. ಇಲ್ಲಾಂದ್ರೆ ಈ ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವತ್ತು ಆಗೋದೇ ಇಲ್ಲ. ಇಂತಹ ಆರೋಪ ಕೇಳಿ ಬಂದಿರೋದು ದೇವರಡ್ಡಿಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮ ಪಂಚಾಯತಿ ಪಿಡಿಒ ಆಗಿರುವ ವೇದವ್ಯಾಸಲು ಮೇಲೆ ಈಗ ಬೋಗನಹಳ್ಳಿ ಗ್ರಾಮಸ್ಥರಿಂದ ಈ ಸ್ವತ್ತಿಗೆ ಹಣ ಕೇಳ್ತಾರೆ ಎನ್ನುವ ಆರೋಪ ಕೇಳಿ ಬಂದಿದೆ. ಈ ಸ್ವತ್ತಿಗಾಗಿ ಗ್ರಾಮ ಪಂಚಾಯತಿಯಲ್ಲಿ ಹಣ ಪಡೆಯುತ್ತಿರುವ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಿದೆ. ಅಷ್ಟೇ ಅಲ್ಲದೆ ಈ ಪಿಡಿಒ ಗ್ರಾಮ ಪಂಚಾಯತಿಗೆ ಒಳಪಡುವ 6 ಗ್ರಾಮಗಳಿಗೆ ಹೋಗಲ್ವಂತೆ, ಅಲ್ಲಿನ ಸಮಸ್ಯೆ ಬಗ್ಗೆ ಕೇಳದೇ ಇಲ್ವಂತೆ. ಗಡಿ ಗ್ರಾಮಗಳಲ್ಲಿ ಶುದ್ಧವಾದ ಕುಡಿಯುವ ನೀರು ಇಲ್ಲ, ಗ್ರಾಮ ಪಂಚಾಯತಿಗಳಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಬೀದಿ ದೀಪ ವ್ಯವಸ್ಥೆ ಇಲ್ಲ. ಅಷ್ಟೇ ಅಲ್ಲದೆ 14ನೇ ಹಣಕಾಸಿನ ಹಣ ದುರುಪಯೋಗ ಮಾಡಿಕೊಂಡಿದ್ದಾನೆ ಎಂದು ಪಿಡಿಒ ಮೇಲೆ ಆರೋಪವೂ ಸಹ ಕೇಳಿ ಬಂದಿದೆ. ಗ್ರಾಮಗಳ ಅಭಿವೃದ್ಧಿ ಮಾಡದ ಇರುವ ಈ ಪಿಡಿಒ ನಮಗೆ ಬೇಡ ಎಂದು ಇಲ್ಲಿ ಗ್ರಾಮಸ್ಥರು ಆಗ್ರಹಪಡಿಸಿದ್ದಾರೆ.
Access granted.
ನೀವೆಲ್ಲ ಈ ಸ್ವತ್ತಿನವೆಲ್ಲ ಯಾವ್ದಾದ್ರು ಕೊಡಲ್ಲ. ಒಟ್ಟು ವರ್ಷಕ್ಕೆ 3 ಬಾರಿ ಬರ್ತಾನೆ.
ಒತ್ತಡ ಹಾಕಿ ಮೇಲಧಿಕಾರಿಗಳಿಗೆ ಒತ್ತಡ ಹಾಕಿದ್ರೆ ಮಾತ್ರ ಬರ್ತಾರೆ.
ಹಾಂ, ಇಲ್ಲ, ಒಟ್ಟು ಯಾವ ಅಭಿವೃದ್ಧಿ ಕೆಲಸಗಳಾಗಿಲ್ಲ.
ಇಲ್ಲ, ಆಗಿಲ್ಲ.
ಹ್ಞೂ.
ದುಡ್ಡು ಬೇಕಂದ್ರೆ ನೈಟ್ 12 ಗಂಟೆ ಬೇಕಾದ್ರೆ ಫೋನ್ ಮಾಡ್ತಾರೆ, ಬರ್ತಾನೆ.
ದುಡ್ಡು ಬೇಕಂದ್ರೆ 12 ಗಂಟೆಗೆ ಬೇಕಾದ್ರೆ ಬರ್ತಾನೆ. ಓಹೋ, ಚೆನ್ನಾಗದಾನೆ, ಒಳ್ಳೆ ಪರವಾಗಿಲ್ಲ. ಹಾಂ.